ಡೆಲ್ಲಿಗೂ ಗೊತ್ತು, ಕರ್ನಾಟಕಕ್ಕೆ ಗೊತ್ತು. ಜನಾರ್ದನ್ ರೆಡ್ಡಿ ಅವರನ್ನು ಬಿಜೆಪಿಗೆ ಸೇರಿಸ್ಕೊಂಡಿದ್ದೇ ತಪ್ಪು. ಇನ್ನು ಮಾತು ತಪ್ಪಿದಂತ ಪಕ್ಷ ಬಿಜೆಪಿ. ಕರ್ನಾಟಕದ ವಾಲ್ಮೀಕಿ ಸಮುದಾಯ ನಿಮ್ಮನ್ನು ಕೈ ಬಿಟ್ಟಿದೆ. ಸನ್ಮಾನ್ಯ Sriramulu ಸರ್ ಅವರನ್ನು ಉಪ ಮುಖ್ಯಮಂತ್ರಿ ಮಾಡ್ತೀವಿ ಅಂತ ಮೋಸ ಮಾಡಿದ್ರು. ಜನಾರ್ದನ್ ರೆಡ್ಡಿ ಅವರನ್ನು ಪಕ್ಷದಿಂದ ಉಚ್ಚಾಟನೆ ಮಾಡಬೇಕು. ಏನ್ರಿ ತಪ್ಪು ಮಾಡಿದ್ದಾರೆ Sriramulu ಸರ್ ಅವರು? ಗಂಗಾವತಿಯಲ್ಲಿ ರಾಜೀನಾಮೆ ಕೊಟ್ಟು ನೀವು ಚುನಾವಣೆಗೆ ನಿಲ್ಲಿ. ಕಾಂಗ್ರೆಸ್ ಆಗಿರ್ಬೋದು, ಬಿಜೆಪಿ ಆಗಿರ್ಬೋದು, JDS ಪಕ್ಷದಲ್ಲಿ ಆಗಿರ್ಬೋದು, ನಮ್ಮ SC ST ದಲಿತ ನಾಯಕರಾಗಿರ್ಬೋದು, ದಲಿತ ರಾಜಕಾರಣಿಗಳು ಯಾರಾದರೂ ಪ್ರಭಾವಿಯಾಗಿ ಬೆಳೀತಾ ಇದ್ದಾರೆ ಅಂದರೆ ಸಾಕು, ಎಲ್ಲ ಪಕ್ಷಗಳಲ್ಲೂ ನಮ್ಮ ಸಮುದಾಯದ ಪ್ರಭಾವಿ ರಾಜಕಾರಣಿಗಳನ್ನು ಯಾವುದೋ ಒಂದು ರೀತಿಯಲ್ಲಿ ಕುತಂತ್ರ ಮಾಡಿ ಅವರ ಒಂದು ಪ್ರಭಾವವನ್ನು ಕಡಿಮೆ ಮಾಡುವ ಕೆಲಸ ಮೂರು ಪಕ್ಷಗಳು ಮಾಡ್ಕೊಂಡು ಬರ್ತಾನೆ ಇದ್ದಾರೆ. ಅದಕ್ಕೆ ಉದಾಹರಣೆಗಳು ತುಂಬ ಇದ್ದಾವೆ. ಈಗ ಇತ್ತೀಚಿನ ದಿನಗಳಲ್ಲಿ Sriramulu ಸರ್ ಅವರಂದ್ರೆ ಅವರ ಶಕ್ತಿ ಸಾಮರ್ಥ್ಯ ಏನು ಅಂತ ಡೆಲ್ಲಿಗೂ ಗೊತ್ತು, ಕರ್ನಾಟಕಕ್ಕೆ ಗೊತ್ತು, ದಕ್ಷಿಣ ಭಾಗದ ಕರ್ನಾಟಕಕ್ಕೂ, ದಕ್ಷಿಣ ಭಾಗದ ಎಲ್ಲ ಕಡೆನೂ ಗೊತ್ತು. ಮುಖ್ಯವಾಗಿ ಜನಾರ್ದನ್ ರೆಡ್ಡಿ ಅವರನ್ನು ಬಿಜೆಪಿಗೆ ಸೇರಿಸ್ಕೊಂಡಿದ್ದೇ ತಪ್ಪು. ಯಾಕಂದ್ರೆ ಜನಾರ್ದನ್ ರೆಡ್ಡಿ ಅವರು ಬಿಜೆಪಿಗೆ ಸೇರ್ಪಡೆ ಆದ್ಮೇಲೆ ಏನು ಅವರ ಪಕ್ಷವನ್ನು ವಿಲೀನಗೊಳಿಸಿ ಬಿಜೆಪಿ ಸೇರ್ಪಡೆ ಆದ್ಮೇಲೆ ಬಳ್ಳಾರಿ ಭಾಗದಲ್ಲಿ ಮತ್ತು ಅಲ್ಲಿನ ಒಂದು 5 ಜಿಲ್ಲೆ ಭಾಗದಲ್ಲಿ ಎರಡೆರಡು ಮೂರು ಬಣಗಳಾಗಿದ್ದಾವೆ. ಬಹುಶಃ ಜನಾರ್ದನ್ ರೆಡ್ಡಿ ಅವರು ಏನಾದರೂ ಶಕುನಿ ಬುದ್ಧಿಗಳೇನಾದರೂ ಕಲ್ತ್ಕೊಂಡ್ಬಿಟ್ಟಿದಾರೋ ಏನೋ ಗೊತ್ತಿಲ್ಲ. ತಮಗಿಂತ ಮೇಲೆ ಯಾರು ಹೋಗ್ಬಾರ್ದು. ಮತ್ತೆ Sriramulu ಸಾರ್ ಅವರ ಒಂದು ವಿಶ್ವಾಸ ನಂಬಿಕೆ ಬಗ್ಗೆ ಮಾತಾಡ್ತಾರೆ. ಮೊನ್ನೆ ಮಾಧ್ಯಮದಲ್ಲಿ ಸನ್ಮಾನ್ಯ ಜನಾರ್ದನ್ ರೆಡ್ಡಿ ಅವರು ಮಾತಾಡ್ತಾ ಇದ್ರು, ವಿಶ್ವಾಸ ದ್ರೋಹನ, ಆಸ್ತಿ ದ್ರೋಹನ, ಸ್ವಾಮಿ ದ್ರೋಹನ, ಅದು ಮುಂದಿನ ದಿನಗಳಲ್ಲಿ ಹೇಳ್ತೀನಿ ಅಂತ. ಬಹುಶಃ ಆ ಮಾತು ಹೇಳೋದಕ್ಕೆ ಅವ್ರಿಗೆ ಯಾವುದೇ ನೈತಿಕತೆ ಇಲ್ಲ ಅಂತ ನಾನು ಈ ಒಂದು ಮಾಧ್ಯಮದ ಮುಖಾಂತರ ತಿಳಿಸ್ತಾ ಇದ್ದೀನಿ. ಮುಖ್ಯವಾಗಿ Sriramulu ಅವರು ಯಾವತ್ತೂ ಹಣದಿಂದ ಬೆಳೆದವರಲ್ಲ, ಗುಡಿಸಲಿನಿಂದ ಹಂತ ಹಂತವಾಗಿ ಹೋರಾಟಗಳು ಮಾಡಿಕೊಂಡು ಬಡವರ ಪರ, ದೀನ ದಲಿತರ ಪರ, ಕಾರ್ಮಿಕರ ಪರ ಅವರ ಧ್ವನಿಯಾಗಿ ಇಡೀ ರಾಜ್ಯದಾದ್ಯಂತ ಸಂಘಟನೆ ಮಾಡಿ ಸುತ್ತಾಡಿ ಅವರು ಇವತ್ತು ಈ ರಾಜ್ಯದ ಒಬ್ಬ ಪ್ರಭಾವಿ ನಾಯಕರಾಗಿ ಬೆಳೆದಿದ್ದಾರೆ. ಬಹುಶಃ ಜನಾರ್ದನ್ ರೆಡ್ಡಿ ಅವರು ಯಾರೋ ಕೆಲವೊಂದು ಗುಳ್ಳೆ ನರಿಗಳ ಮಾತು ಕೇಳ್ಕೊಂಡು ನಿಮ್ಗೆ ಯಾರು ಹಿತ್ತಾಳೆ ಕಿವಿ ಚುಚ್ತಾ ಇದ್ದಾರೋ ಗೊತ್ತಾಗ್ತಾ ಇಲ್ಲ. ದಯವಿಟ್ಟು ತಾವು ಬದಲಾವಣೆ ಮಾಡ್ಕೋಬೇಕು. ಯಾಕಂದ್ರೆ ನಮ್ಮ ಇಡೀ ವಾಲ್ಮೀಕಿ ಸಮುದಾಯಕ್ಕೆ, SC ST ಸಮುದಾಯಕ್ಕೆ ನೋವಾಗಿದೆ. ಮೊನ್ನೆ ಮಾಧ್ಯಮಗಳಲ್ಲಿ Sriramulu ಸರ್ ಅವ್ರು ಏನ್ ಹೇಳಿದ್ರು, ಸಂಡೂರು ಉಪಚುನಾವಣೆ ಸೋಲಿಗೆ ಉಸ್ತುವಾರಿ ರಾಧಾ ಮೋಹನ್ ಸಿಂಗ್ ಅವರು ಅವ್ರನ್ನು ಪ್ರಶ್ನೆ ಮಾಡಿ ಕೇಳ್ತಾರೆ, ನೀವೇ ಕಾರಣ ಅಂತ. ಆ ಉಸ್ತುವಾರಿ ರಾಧಾ ಮೋಹನ್ ಅವರು ಯಾವ ಆಧಾರದ ಮೇಲೆ ಹೇಳಿದ್ರೋ ಗೊತ್ತಿಲ್ಲ. ಬಹುಶಃ 2 ಸಲ ವಿಧಾನಸಭೆ ಲೋಕಸಭೆ ಚುನಾವಣೆಯಲ್ಲಿ ಸೋತಿರ್ತಕ್ಕಂಥ ನಮ್ಮ Sriramulu ಸರ್ ಅವ್ರನ್ನು ಮತ್ತೆ ಇವರ ಒಂದು ಪ್ರಭಾವ ಕುಗ್ಗಿಸ್ಬೇಕು, ಇವ್ರನ್ನ ತೇಜೋವಧೆ ಮಾಡಬೇಕು ಅಂತ ಯಾರ್ಯಾರೋ ಮಾತಾಡೋದು ಕೇಳ್ಕೊಂಡು ಉಸ್ತುವಾರಿ ಅವರು ಮಾತಾಡೋದು ತಪ್ಪದು. ಯಾಕಂದ್ರೆ ವಿಶ್ವಾಸಕ್ಕೆ, ನಂಬಿಕೆಗೆ, ಮತ್ತೆ ಒಂದು ಪಕ್ಷಕ್ಕೆ ದ್ರೋಹ ಮಾಡುವ ವ್ಯಕ್ತಿತ್ವ Sriramulu ಸರ್ ಅವ್ರದಲ್ಲ, ಗೊತ್ತಿದೆ. ಯಾಕಂದ್ರೆ ಮಾತು ಕೊಟ್ರೆ ಮಾತಿಗೆ ನಡ್ಕೊಳ್ಳುವಂತ ವ್ಯಕ್ತಿ Sriramulu ಸರ್ ಅವರು. ಇನ್ನು ಮಾತು ತಪ್ಪಿದಂತ ಪಕ್ಷ ಬಿಜೆಪಿ. ಬಹುಶಃ ಬಿಜೆಪಿ ಹೈಕಮಾಂಡ್ ಅವ್ರು ಅರ್ಥ ಮಾಡ್ಕೋಬೇಕು. ಕಳೆದ ವಿಧಾನಸಭೆ ಚುನಾವಣೆಯಲ್ಲಿ ಕರ್ನಾಟಕದ ವಾಲ್ಮೀಕಿ ಸಮುದಾಯ ನಿಮ್ಮನ್ನು ಕೈ ಬಿಟ್ಟಿದೆ. 15 ಮೀಸಲು ST ಮೀಸಲು ಕ್ಷೇತ್ರಗಳಲ್ಲಿ ಸೋತು ಸುಣ್ಣ ಆಗಿದೆ ಬಿಜೆಪಿ. 14 ಕಾಂಗ್ರೆಸ್, 1 JDS ಗೆದ್ದಿದೆ. ಯಾಕೆ ಕೈ ಬಿಟ್ಟಿದೆ ವಾಲ್ಮೀಕಿ ಸಮುದಾಯ ಅಂದ್ರೆ ನೀವು ಮಾತು ಕೊಟ್ಟು ತಪ್ಪಿದ್ದೀರಾ. ಸನ್ಮಾನ್ಯ Sriramulu ಸರ್ ಅವ್ರನ್ನು ಉಪ ಮುಖ್ಯಮಂತ್ರಿ ಮಾಡ್ತೀವಿ ಅಂತ ಮೋಸ ಮಾಡಿದ್ರು, ಮದಕರಿ ಥೀಮ್ ಪಾರ್ಕ್ ಕೊಡ್ತೀವಿ ಅಂತ ಮೋಸ ಮಾಡಿದ್ರು. ಉಪ ಮುಖ್ಯಮಂತ್ರಿ ಸ್ಥಾನ ಕೊಟ್ಟಿಲ್ಲ ಅಂತ ವಾಲ್ಮೀಕಿ ಸಮುದಾಯಕ್ಕೆ ಒಂದು ನೋವಾಗಿತ್ತು, ಆದ್ರಿಂದ ಕೈ ಬಿಡ್ತು. ಸೊ ನಾವು ನೇರವಾಗಿ ಹೇಳ್ತಾ ಇದೀವಿ, ಇವತ್ತ ನಾವು ನೇರವಾಗಿ ಹೇಳ್ತಾ ಇದೀವಿ ಮಾಧ್ಯಮದ ಮುಖಾಂತರ, ಬಿಜೆಪಿ ಪಕ್ಷದ ಹೈಕಮಾಂಡ್ ಜನಾರ್ದನ್ ರೆಡ್ಡಿ ಅವರನ್ನು ಪಕ್ಷದಿಂದ ಉಚ್ಚಾಟನೆ ಮಾಡಬೇಕು. ಜನಾರ್ದನ್ ರೆಡ್ಡಿ ಅವರನ್ನು ಈ ಕೂಡಲೇ ಬಿಜೆಪಿ ಪಕ್ಷದಿಂದ ಉಚ್ಚಾಟನೆ ಮಾಡಬೇಕು. ಇಲ್ಲವಾದಲ್ಲಿ ನಿಮಗೆ ಉತ್ತರ ಕರ್ನಾಟಕ ಭಾಗದಲ್ಲಿ 2023ರಲ್ಲಿ ಏನ್ ರಿಪೀಟ್ ಆಗಿತ್ತು ರಿಸಲ್ಟು, 2028ರಲ್ಲೂ ಮತ್ತು ಸ್ಥಳೀಯ ಸಂಸ್ಥೆ ಚುನಾವಣೆಗಳು ಅದೇ ರಿಪೀಟ್ ಆಗತ್ತೆ. ಏನ್ರಿ ತಪ್ಪು ಮಾಡಿದ್ದಾರೆ Sriramulu ಸರ್ ಅವರು? ಅವ್ರೇನಾದ್ರು ಜನಾರ್ದನ್ ರೆಡ್ಡಿ ಅವರ ಬಗ್ಗೆ ಏನಾದ್ರು ಇದ್ ಮಾತಾಡಿದ್ರ? ಜನಾರ್ದನ್ ರೆಡ್ಡಿ ಅವ್ರು ನಾನು ನೇರವಾಗಿ ಹೇಳ್ತಾ ಇದ್ದೀನಿ, ನೀವು ಬ್ರದರ್ಸ್ ತರ ಇದ್ರು, ರಾಮ ಲಕ್ಷ್ಮಣ್ ತರ ಇದ್ರು, ಇಡೀ ದೇಶ ರಾಜ್ಯ ರೆಡ್ಡಿ ಬ್ರದರ್ಸ್ ಅಂತ ಇತ್ತು. ನಮ್ಮ ವಾಲ್ಮೀಕಿ ಸಮುದಾಯನು ನಿಮ್ಮನ್ನು ಜನಾರ್ದನ್ ರೆಡ್ಡಿ ಅವ್ರನ್ನ ಅದೇ ರೀತಿ ಒಬ್ಬ ಅಣ್ಣ ತಮ್ಮನ ರೀತಿ ಬೆಳೆಸಿದ್ದಾರೆ. ನೀವು ಜನಾರ್ದನ್ ರೆಡ್ಡಿ ಅವರೇ, ನೀವು ರಾಜಕೀಯವಾಗಿ ಬೆಳಿಬೇಕಂದ್ರೆ ವಾಲ್ಮೀಕಿ ಸಮುದಾಯನೇ ಕಾರಣ ಅಂತ ನೀವು ನೆನಪಲ್ಲಿ ಇಟ್ಕೊಂಡು ಮಾತಾಡ್ಬೇಕು. ಇವಾಗೂ ನಾವು ನಿಮ್ಗೆ ಸವಾಲನ್ನ ಹಾಕ್ತಾ ಇದೀವಿ, ಗಂಗಾವತಿಯಲ್ಲಿ ರಾಜೀನಾಮೆ ಕೊಟ್ಟು ನೀವು ಚುನಾವಣೆಗೆ ನಿಲ್ಲಿ. Sriramulu ಅವ್ರ ಶಕ್ತಿ ಇಲ್ಲ, ಸಾಮರ್ಥ್ಯ ಕಡಿಮೆ ಆಗಿದೆ ಅಂತ ನೀವು ಮಾತಾಡ್ತೀರಲ್ಲ ಜನಾರ್ದನ್ ರೆಡ್ಡಿ ಅವರು, ನೀವು ಗಂಗಾವತಿಯಲ್ಲಿ ರಾಜೀನಾಮೆ ಕೊಟ್ಟು ಮತ್ತೆ ಚುನಾವಣೆಗೆ ಬನ್ನಿ, ತೋರಿಸ್ತೀವಿ ಶಕ್ತಿ ಸಾಮರ್ಥ್ಯ ಏನು ಅಂತ. ನೀವು ರಾಜಕೀಯವಾಗಿ ಬೆಳಿಬೇಕಂದ್ರು, ನೀವು ಮತ್ತೆ ನೀವೊಂದು ಪ್ರಭಾವಿ ಆಗ್ಬೇಕಂದ್ರು Sriramulu ಅವರ ಶ್ರಮ, ಪರಿಶ್ರಮ, ತ್ಯಾಗ ಅಷ್ಟೇ ಇದೆ. ಮೊನ್ನೆ ಜನಾರ್ದನ್ ರೆಡ್ಡಿ ಅವರೇ, ನೀವು ಮೊನ್ನೆ ಮಾಧ್ಯಮದಲ್ಲಿ ಹೇಳ್ತಾ ಇದ್ದೀರಾ, ಈ ಕಡೆ 2 ಚಾಕು ಇಟ್ಕೊಂತಾರೆ ಕೊಡ್ಲಿ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.